ಇಲ್ಲಿಗೂ ಸೈನ್ ಹಾಕ್ತೀನಿ ಪಂಚಾಯತ್.
ಇದು ಅನನ್ಯ, ಇದು ಅನನ್ಯ.
ಇವತ್ತು ನಾವು ಆ್ಯಕ್ಟಿವಿಟಿ ಮಾಡೋಕ್ಕೆ ಬಂದಿದ್ದೀವಿ ಇಲ್ಲಿ ಮಾದಾಪುರ ಸ್ಕೂಲ್ಗೆ. ಬಟ್ ಇಲ್ಲಿ ಫ್ರೆಂಡ್ಸ್ಗಳೆಲ್ಲ ಅವ್ರೆ, ಎಲ್ಲ ಹುಡುಗರೆಲ್ಲ ಅವ್ರೆ, ತೋರಿಸ್ತೀನಿ.
ಇದ್ರೆ ಮಾತ್ರ ಲೈಕ್, ಕಮೆಂಟ್, subscribe.
ಈ ಹೆಣ್ಣೆಲ್ಲ ನೋಡಿದ್ದೀನಲ್ಲ.
ಅರ್ಧ ರಾತ್ರಿಯಲ್ಲಿ ಅರ್ಧ ನಿದ್ರೆಯಲ್ಲಿ ತಾಯಿ ಹಾಡು ಎಲ್ಲಿ, ತಾಯಿ ಹಾಡು ಎಲ್ಲಿ, ನಾನು ಏನು ಪಾಪ ಮಾಡಿದೆ?
ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ನನಗೆ ಗೊತ್ತಿದೆ ಅಂತ ಗೊತ್ತಿರೋನ್ಗೆ ಏನು ಗೊತ್ತಿರಲ್ಲ, ತನಗೆ ಗೊತ್ತಿಲ್ಲ ಅಂತ ಗೊತ್ತಿರೋನ್ಗೆಲ್ಲ ಗೊತ್ತಿರುತ್ತೆ.
ಯಾಕೋದು?
ಇಲ್ಲಿಗೂ ಸೈನ್ ಹಾಕ್ತೀನಿ ಪಂಚಾಯತ್ ಹತ್ರ.
ಯಾರ ಹತ್ರ?
ಸೀಲ್ ಹಾಕಿಸ್ತೀನಿ.
ಆಯ್ತು, ಫೈಲ್ ಒಳಗೆ ಹಾಕು, ಎಲ್ಲ ಮುದ್ರು ಬೇಡ. ಫೋಟೋ ತೆಗ್ದಾಕ್ಬೇಕು.
ನಾನು ಹೋಗಿ ಬ್ಲಾಗ್ ಸ್ಟಾರ್ಟ್ ಮಾಡೋಷ್ಟ್ರಲ್ಲಿ ಆಲೇ ಆ್ಯಕ್ಟಿವಿಟಿನೇ ಮುಗ್ದೋಯ್ತೆ ತೆಗಿ.
Emotional damage.
ಏನ್ ಹೇಳಿದ್ರಪ್ಪ?
ಏನು ಸಮಾಚಾರ?
ಏನಿಲ್ಲ, ಮಾದಾಪುರಕ್ಕೆ ಆಕ್ಟಿವಿಟಿ ಮಾಡಕ್ ಬಂದಿದ್ದು, ಮಾಡ್ದು. ಪಾಪ ದೇವ್ರಂತ ಯಾರು ಮುಖ್ಯೋಪಾಧ್ಯಾಯರು ಸೈನ್ ಹಾಕಿದ್ರು, ಏನು ಕ್ವಶನ್ನೇ ಕೇಳಲಿಲ್ಲ. 80 ಅವರ್ಸ್ ಮಾಡಿದೀವಿ ಅಂತ ಸುಮ್ಮನೆ ಫೇಕ್ ಸೈನ್ ಹಾಕ್ಸಿದೀವಿ. ಒಳ್ಳೆ ಮುಖ್ಯೋಪಾಧ್ಯಾಯರು.
ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ.
ನೋಡ್ಬಿಟ್ರೆ ಏನ್ ಮಾಡ್ತೀಯಾ?
ಈ ವ್ಲಾಗ್ ನೋಡ್ಬಿಟ್ರೆ
ಎಲ್ಲ ಸರ್ಗೂ ಗೊತ್ತಿಲ್ವಾ?
ಸಚಿನ್ ಸರ್ ಗೊತ್ತು ಕಣಪ್ಪ, ಅವೆಲ್ಲ ಹೇಳ್ಬಾರ್ದು ಪಬ್ಲಿಕ್ ಅಲ್ಲಿ. ಎಫರ್ಟ್ಸ್, ನಮ್ಮ ಎಫರ್ಟ್ಸ್ ಎಲ್ಲ ಎಲ್ಲ ಹೋಗುತ್ತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಎಷ್ಟು ಕಷ್ಟಪಟ್ಟಿದ್ದೀವಿ ಗೊತ್ತಾ ಫ್ರೆಂಡ್ಸ್. ಇಲ್ಲಿ ಗಾಡಿ ಪೆಟ್ರೋಲ್ ಹಾಕ್ಸ್ಕೊಂಡು ನಮ್ಮ ರೈಸ್ ತೌಫಿಕ್ ನೋಡಿದ್ರೆ ಬಂಕ್ ಬಂಕ್ ತವೆ ನಿಲ್ಸ್ತಾರೆ ಫಸ್ಟ್ ಪೆಟ್ರೋಲ್ ಹಾಕ್ಸು ಅಂತಾರೆ. ಅವನು ಇನ್ನೊಬ್ಬ ಬಂದವನೇ ಅವತ್ತು ಅಣ್ಣ ಬಂಕ್ ತಕ್ ಹೋಗ್ಬಿಟ್ಟು 300 ರೂಪಾಯಿಗೆ ಹಾಕ್ಸ್ಬಿಟ್ಟು ಕೊಡು 300 ರೂಪಾಯಿನ ಅಂತಾನೆ. ಏನ್ ಬೆಲೆ ಬೇಡವ, 20 ಕಿಲೋಮೀಟರ್ 300 500 ರೂಪಾಯಿ ಕೇಳ್ತಾರೆ. ಇಲ್ಲಿ ಇಂಥವ್ರ ನಡುವೆ ಬದುಕ್ತಾ ಇದೀನಿ ನಾನು. ಎಷ್ಟು ಇದಾಯ್ತೈತೆ, ಮನೇಲಿ 7-8 ಗಾಡಿ ಮಡಿಕೊಂಡು ನಾನು ಇಲ್ಲಿ ಒಂದ್ ಗಾಡಿ ಈ ತರ ಒದ್ದಾಡಂಗ ಆಗೈತೆ.
ದೇವನಹಳ್ಳಿ ಏರ್ಪೋರ್ಟ್ ಪಕ್ಕ 25 ಎಕರೆ ಜಮೀನ್ ಐತೆ, 2 ಕಾರ್ ಐತೆ, 2 ಬೈಕ್ ಐತೆ. ಯಲಹಂಕ ಹೈವೇ ರೋಡ್ ಪಕ್ಕ ಪೆಟ್ರೋಲ್ ಬಂಕ್ ಐತೆ ನಂದು, 2 kg gold ಐತೆ ಮನೆಯಲ್ಲಿ. ಇನ್ನೇನ್ ಬೇಕು ಗುರು?
Rich rich kid.
ಓಡ್ಸೋಳಂಗ್ ಹೋಯ್ತವಳೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಗ್ರಾಮ ಪಂಚಾಯತಿಲಿರೋ PDO ನಮ್ಮ ಕೇರ್ಪೇಟೆಗೆ ಹೋಗೋರೆ. ಬಟ್ ನಾವು ಇಲ್ಲಿ ಮಾದಾಪುರ ಗ್ರಾಮ ಪಂಚಾಯತಿ ಹುಡುಕೊ ಬಂದಿದ್ವಿ. ಬಟ್ ಅವ್ರು ಇಲ್ಲಿ ಇಲ್ಲ. ಮತ್ತೆ ನಾವು ಕೇರ್ಪೇಟೆಗೆ ಹೋಗಬೇಕು. ಇದ್ರ ಬಗ್ಗೆ ಕೀರ್ತಿ ಅವ್ರಿಗೆ ಏನು ಅನ್ಸುತ್ತೆ ಕೇಳೋಣ.
ನಮಗೆ ತುಂಬಾ ಬೇಜಾರಾಗ್ತಿದೆ.
ಇಲ್ಲಿ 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 ನೋಡ್ಕೊಂಡು ಹೇಳು, ಇಲ್ಲಿ ನೋಡ್ಕೊಂಡು ಹೇಳು.
ನಂಗೆ ಆಕ್ಚುಲಿ ಕ್ಯಾಮ್ರಾ ನೋಡಿದ್ರೆ ತುಂಬಾ ಭಯ ಆಗುತ್ತೆ.
ಅದೇ
ಮಾತೇ ಇಲ್ಲ.
ಮತ್ತೆ ನಿಮ್ಗೆ ಏನು ಅನಿಸ್ತಾ ಇದೆ?
ಅವರು ಫೆಬ್ರವರಿ 30 ಇವ್ರ ಹತ್ರ ಸೈನ್ ಹಾಕಿಸ್ಕೊಡ್ತಾರೆ.
ಫೆಬ್ರವರಿ 30.
ಫೆಬ್ರವರಿಗಾ? ಸರಿ ಸರಿ.
ನಿಮ್ಗೇನು ಅನ್ನಿಸ್ತಾ ಇದೆ?
ಕಟ್ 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 ಮಾಡಿ. ನನಗೆ
ಅವಳು ಅಷ್ಟೇ ಇಲ್ಲಿ ಅವಳು ಅಷ್ಟು ಹೈಟ್ ಇಲ್ಲ, ಕೆಳಗಡೆ ಒಂಚೂರು ಇದೈತೆ, ಅದಕ್ಕೆ ಅಷ್ಟು ಹೈಟ್ ಕಾಣ್ತಾವಳೆ, ಫೀಲ್ ಮಾಡ್ಕೋಬೋದು.
ಊಟ ಮಾಡಿದ್ರೆ
ನೀನು ಬೇರೆಯವರ ಯಶಸ್ಸು ನೋಡಿ ಅಳಬೇಡ, ಶ್ರಮಪಟ್ಟರೆ ನಿನ್ನ ಯಶಸ್ಸು ನೋಡಿ ಪ್ರಪಂಚವೇ ಸಂಭ್ರಮಿಸುತ್ತದೆ.
ಗೈಸ್, ನನ್ನ ಜಸ್ಟ್ ಮಿಸ್. ಇನ್ನೊಂದ್ ಸ್ವಲ್ಪ ಹೊತ್ತು ನನ್ನನ್ನ ಬೀಳಿಸ್ತಾ ಇದ್ರು ಇವರೆಲ್ಲ. ಇವನೇ ಆ ಡ್ರೈವರ್.
ಏ, ಒಬ್ರು ಮಾತಾಡಿ. ಇಬ್ರು ಮಾತಾಡಿದ್ರೆ ಯಾರ್ದು ಅಂತ ಆಗಾಯ್ತದಲ್ಲಿ.
ಇದು ಕವಿತಾ ಗೌಡ. ನೆಕ್ಸ್ಟ್ ಒಂದು 1 ಇಯರ್ ಆದ್ಮೇಲೆ ಇದೇ ರಿಯಾಲಿಟಿಲಿ ಆಗುತ್ತೆ. ಇದು ಪಾಪು ನಲ್ಲಿ ನೀರಲ್ಲಿ ಹಿಡ್ದು ನೀರ್ ಕೊಡ್ತಾಳೆ, ಅವ್ಳ್ ಪಾಪು ಕುಡಿತಾ ಇದ್ದೆ. ನೆಕ್ಸ್ಟು ಇದು ಅನನ್ಯ.
ಅವ್ನು ಹೇಳ್ತಿರೋದು 1 ಇಯರ್ ಅಷ್ಟು.
ಇದು ಅನನ್ಯ, ಇದು ಅನನ್ಯ, ಇದು ಅವ್ಳ ಮಗಳು. ಚಿಚ್ಚೋರ್ಗೆಲ್ಲ ನೀರ್ ಇಡ್ಸ್ಕೊತಾಳೆ ಮನೇಲಿ.
ಆ ಮನೆ ಕಟ್ಟಿರೋದು ಅಲ್ಲಿ ಇಂಜಿನಿಯರ್.
ಮನೆ ಕಟ್ಟ ಆಗಿರೋದು ರೈಸ್ ಅವ್ರು ಮಾಡಿರೋದು ಇದು.
ಆಕ್ಚುಲಿ ಬನ್ನಿ, ಕೀರ್ತಿ ಮಗ ಮಗಳು ಅವಳು ಫಿಕ್ಸ್ ಆಗಿದ್ದಾಳೆ, ಓದಿಸಿದ್ರೆ ಮಕ್ಕಳನ್ನ ಗೌರ್ಮೆಂಟ್ ಓದಿಸ್ಬೇಕು ಅಂತ. ಸೊ ನೀವೇ ನೋಡಿ, ಕೀರ್ತಿ ಮಗಳು ಸೇಮ್ ಕೀರ್ತಿ ತರನೇ ಫೇಸ್ ಕಟ್ಟಿದೆ, ಮತ್ತೆ ಸೈಜನ್ನು ಓಕೆ ಆಗಿದೆ. ಇವನ್ ಮಗನ್
Anjan ಅಲ್ಲಿ ಟ್ರೈನ್ ನಿಂತಿದೆ ನೋಡಿ, ಕಾವೇರಿ ಎಕ್ಸ್ಪ್ರೆಸ್. ಅದ್ರಲ್ಲೇ ನಾವು ಟ್ರಿಪ್ ಹೋಗ್ತಿರೋದು ದಾಂಡೇಲಿಗೆ.
ಇಲ್ಲ ಇಲ್ಲ, ಟ್ರೈನ್ ಕಾಣ್ತಾ ಇಲ್ಲ, ಟ್ರೈನ್.
ಆಫೀಸಲ್ಲಿ ಇಟ್ಟಿರ.
ನಿನ್ನೆಲ್ಲ ನೋಡ್ದಂಗೆ ಐತಲ್ಲ.
Hi guys.
ಅಲ್ಲ ಹಿಂಗೆ
Hello guys. Hello guys.
Seshadri ಅಣ್ಣ, ಶೇಷಾದ್ರಿ ಅಣ್ಣ ನಿಂತ್ಕೊಳ್ಳಿ. ಶೇಷಾದ್ರಿ ಅಣ್ಣ, ಶೇಷಾದ್ರಿ.
ಬೆಳಗ್ಗೆನೆ ಸಿಕ್ಕಿದ್ರು. ಯಾರು ಯಾರು ಯಾರೋ ಕೇಳಿದ್ದು? ಯಾರೋ ಇದ್ರು, ಯಾರೋ ಕೇಳಿದೆ.
ನಾನೇ ಇದ್ದಿದ್ದು.
ನೀನಲ್ಲ, ತಿರ್ಗಾಲ್ ಮೇಲೆ ಸಿಕ್ಕಿದ್ರು, ಯಾರೋ ಕೇಳಿದ್ರು.
ಯಾರು ಕೇಳಿದ್ರು? ಯಾರು ಕೇಳಿದ್ರು?
ಯಾರಿದ್ರು ಅಲ್ಲಿ? ಇವರು ಭಾವನೆ ಭೂಮಿಕರಿದ್ರು.
ಏನಂತ ಕೇಳಿದ್ರು?
ಅವರೇ ಬೆಳಗ್ಗೆ ಇವತ್ತು ಮಾತಾಡ್ಸ್ಕೊಂಡ್ ಬಂದಿದ್ರು, ಎಲ್ಲಿ ಅಣ್ಣ ವಿಡಿಯೋ ಏನೂ ಹಾಕಿಲ್ಲ ಅಂತ.
ವೆಯ್ಟ್ ಮಾಡಿ, ತುಂಬಾ ವಿಡಿಯೋ ಲೇಟ್ ಆಗ್ತಿದೆ, ಅದಕ್ಕೆ ಸಾರಿ. ಸ್ವಲ್ಪ
ತುಂಬಾ ಡಿಸಪಾಯಿಂಟೆಡ್ ಆಯ್ತು. ನಾಲ್ಕು ಪೇಜ್ಗೆ ಸೈನ್ ಹಾಕ್ಸಕ್ಕೆ 12 ಜನ ಕರ್ಕೊಂಡ್ ಬಂದವ್ರೆ. 1, 2, 3, 4, 5 ಸ್ಕೂಟ್ರು 600 ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದವ್ರೆ. ಈ ಕೇಮೇನ ಯಾವನಾರ ಒಬ್ಬನಿಗೆ 100 ರೂಪಾಯಿ ಕೊಟ್ಬಿಟ್ಟು ಕಳ್ಸಿದ್ರು.
ಆದ್ರೆ ಇಲ್ಲಿ ಕೇಳು, ಬಂದಿದ್ ಕಾರ ಯೂಸ್ ಆಯ್ತಾ?
ಬಂದಿದ್ಕು ಯೂಸ್ ಇಲ್ಲ. PDO ಮಕ್ ಮಕ್ ಕುಗಿತಾನೆ.
ಕೇರ್ಪೇಟೆಲ್ ಅವ್ರೆ.
ನಾನು ಎಲ್ಲಿ ಆಯ್ ಏನಂದ್ರು ಗೊತ್ತಾ, ಫೋನ್ ಮಾಡ್ಬಿಟ್ಟು ಸರ್ ನಮ್ಗೆ ನಾಳೆ ಎಕ್ಸಾಮ್ ಐತೆ, ಇವತ್ತು ಸೈನ್ ಹಾಕೊಡಿ ಅಂದ್ರೆ ಏನ್ ಅನ್ಬೇಕು? ಹ್ಞೂ ಸರಿ ತಗೊಂಡ್ ಬಪ್ಪ ಅನ್ಬೇಕು, ನಮಗೆ ಸ್ಪಂದಿಸ್ಬೇಕು. ಬಟ್ ಅವ್ರೇನ್ ಮಾಡಿದ್ರು ಗೊತ್ತಾ, ನೀನ್ ನಾವೆಲ್ಲ ಕೇಳ್ಬೇಡ ಕಣಪ್ಪ, ನಾನು ಎಲ್ಲಾರು ಇರ್ತೀನಿ, ನಾನು ನನ್ನ ಇಷ್ಟ.
ಕಣ್ಸೋಣ.
This is the power of government ಕೆಲಸ. ಆದ್ರಿಂದ ಎಲ್ಲ ಗೌರ್ಮೆಂಟ್ ಕೆಲಸ ತಗೊಳ್ಳಿ. ಇವ್ರ ಮಾವ ಇದಾರಂತೆ, 25 ಲಕ್ಷ ಕೊಟ್ಬಿಟ್ಟು ಗೌರ್ಮೆಂಟ್ ಕೆಲಸ ಕೊಡ್ತೀನಿ ಅಂದ್ಬಿಟ್ಟವ್ರಂತೆ. ಹೇಳಿ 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 ಅವಳು ಬೆಳಿತಾನೆ ಇಲ್ಲ, ಇನ್ನು ಕುಳ್ಳಿನೇ ಆಯ್ತವಳೆ ಹೊರ್ತು ಬೆಳಿತಾನೆ ಇಲ್ಲ.
ಮತ್ತೆ ಕೀರ್ತಿ?
ಏನಿಲ್ಲ ಅಂತ ನೀನೇ ಹೇಳ್ಬೇಕು.
ಹೆಬ್ಬುಲಿ ಹೆಬ್ಬುಲಿ ನಾನು ಹೊಡ್ದ ಅಂದ್ರೆ ಊಟ ಊಟ ಮಾಡ್ಬೇಕಂಗೆ ಹೊಡ್ದೆ.
ಯಾರಿಗೂ ಹುಚ್ಚಿಡ್ದು ಬಿಟ್ಟೈತಿ ಇಷ್ಟೊತ್ತಿಗೆ. ಯಾರನ್ನೋ ಇದು ಕುಡಿದ್ಬಿಟ್ಟವ್ನೆ.
ಇಷ್ಟೊತ್ತಿಗೆ ಹಿಂಗ್ ಫುಲ್ ಕುಡಿದ್ರೆ ಆರೋಗ್ಯ ಕೆಟ್ಟೋಗುತ್ತೆ.
ಇವಾಗ ನಮ್ಮ ಮಾದಾಪುರದಲ್ಲಿ ಟ್ರೈನ್ ರೈಲ್ವೆ ಸ್ಟೇಷನ್ ಹತ್ರ ಟ್ರೈನ್ ಹಿಡ್ಕೊಂಡ್ ಬರ್ತಾವ್ರೆ. ಇವರೇ ಮೂರ್ ಜನ.
ಅವಳು ಕಸ ಗುಡ್ಸೋದು. ಕೋರಮಂಗಲ.
ಹಾಯ್ ಮಗ, ಎಲ್ಲಿಂದ ಬರ್ತಿದ್ದೀರಾ? ಎಲ್ಲಿಂದ ಬರ್ತಿದ್ದೀರಾ?
ಟ್ರೈನ್ ಬುಕ್ ಮಾಡಕ್ ಹೋಗಿದ್ದು.
ಎದೆ ಗಟ್ಟಿ ಐತೆ ಅಂತ ನನ್ನ ಟಚ್ ಮಾಡಕ್ ಬರ್ಬೇಡ. ಕೃಷ್ಣ ನೋಡ್ ಹುಡುಗರು ಎಷ್ಟ್ ಜನ ಅವ್ರೆ ಅಂತ ಚೆಕ್ ಮಾಡಕ್ ಬರ್ಬೇಡ.
ಸೇಮು ಕೋರಮಂಗಲ ಮಾಲಲ್ಲಿ ಕಸ ಗುಡ್ಸೋಳಂಗೆ ತಾನೆ.
ಸರ್, ನೀವ್ ಎಲ್ಲಿಂದ ಬರ್ತಿದ್ದೀರಾ?
ನಾವಿವಾಗ ದುಬೈಯಿಂದ ಫ್ಲೈಟ್
ಗೊತ್ತಾ ಹೋಗ್ತೀವಿ ನೋಡು. ಏಯ್ ಅದಕ್ಕೆಲ್ಲ ಕಣ ಹೋಗಿದ್ದು, ನೆಕ್ಸ್ಟ್ ವಾರ ಟ್ರಿಪ್ ಹೋಗ್ತಿದೀವಲ್ವಾ, ಮುಂಚೆಗೆ ಟ್ರೈನ್ ಟಿಕೆಟ್
ಅದೆಲ್ಲ ರಿವೀಲ್
ಆಕ್ಚುಲಿ ಟ್ರೈನ್ ರೋಡ್ ಮೇಲೆ ಹೋಗೋದು ಸರಿನಾ?
ಅವಾಗ್ಲೇ ಅದೇನೋ ಹೇಳ್ದಲ್ಲ. ತಡಿ ತಡಿ ತಡಿ, ಅದು
ಟ್ರೈನ್ ರೋಡ್ ಮೇಲೆ ಹೋಗೋದು.
ಅಯ್ಯೋ ಪಾಪ, ಬಿಡ್ಬಿಡಿ ಅವನ್ನ, ಚೆನ್ನಾಗ್ ನಾಲ್ಕು ತದ್ಕಿ.
ನಾನು ಹೇಳ್ತಾ ಇದೀನಿ ಮಗ ನೋಡು, ಈಗಲೂ ನೆಕ್ಸ್ಟ್ ವಾರ ಪಕ್ಕ 100% ಕ್ಯಾನ್ಸಲ್ ಆಗುತ್ತೆ. ನಾನೇ
ನೀವ್ ಯಾವಾಗಾದ್ರೂ
ಇವ್ನು ಹೇಳಿದಾನೆ, ಅಕಸ್ಮಾತ್ ನಾನು ಏನಾದ್ರು ವಿಡಿಯೋ ಮಾಡಿದ್ರೆ
ಆಗುತ್ತೆ ಮಗ, ನಾನ್ ಕೊಡ್ಸಲ್ಲ.
ಪಾರ್ಟಿ ಕೊಡಿಸ್ತಾನೆ ಇವನು.
6.5 hours later.
ಯಪ್ಪ, ಫುಲ್ಲು ಸಖತ್ತಾಗೈತೆ ನೋಡಿ. ಫುಲ್ಲು ಫುಲ್ಲು ಎಲ್ಲರೂ ಓಡ್ತಾವ್ರ ಮುಂದಕ್ಕೆ, ಏನು ನೋಡಕ್ಕೆ ಅಂತ. ಕಾಲೇಜ್ಗೋರು ಅಂದ್ರೆ ಓದಕ್ಕೆ.
ಸಮಾಧಾನ ಸಮಾಧಾನ, ನಾವಿಲ್ಲೇ ಇದೀವಿ.
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್. ನಿಮ್ಮ ಹತ್ರನೂ ಬರ್ತೀನಿ.
ಇಲ್ಲಿ ಸಮುದ್ರ ಆಡ್ತಿದ್ದಾರೆ. ಓಯ್! ಆರೋ, Bro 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 bro. ಇವಾಗ ಅಲ್ಲೊಬ್ರು ಇದಾರೆ.
ಪ್ಲಾನಿಂಗ್.
ಇದು ಜೀವನ ಅಲ್ಲ ಕಣ, ನನ್ನ ಯಾಕ್ಲ ಬದುಕಿಸ್ದೆ? ನಾನು ಬಿಟ್ಬಿಡ್ಲ, ಸತ್ತೋಗ್ತೀನಿ ಕಣ.
ಬೇಡ ನೀರು ಆಮೇಲೆ.
ಹೋಗ್ಬಿಟ್ಟ ಚಾರ್ಲ್ಸ್, ಹೋಗ್ಬಿಟ್ಟ.
ಅಣ್ಣ ನೀರ್ನಾಯಿ ಬರ್ತದೆ ಅಂತಾನೆ.
ಅದೇ ನೀರ್ನಾಯೋ.
ಬಟ್ ನೋಡಿಲ್ಲ ನಾನು.
ನಾವೇ ನೋಡಿಲ್ಲ, ನಾವು ನೋಡಿಲ್ಲ. ಸಖತ್ತಾಗಿ.
ನನಗೂ ಅದೇ ಡೌಟ್. ನಾನು ವಿದ್ಯೆಗೂ ನನ್ನ ಬುದ್ಧಿಗೂ ನನ್ನ ರೂಪಕ್ಕೂ ಹೆಣ್ಣು ರೆಡಿ ಮಾಡಕ್ ಆಗದೆ ಬ್ರಹ್ಮ ವಿಲಿ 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 ಒದ್ದಾಡ್ತಾ ಇರ್ಬೇಕು.
ಅಣ್ಣ ಶಿವರಾಜ್ ಕುಮಾರ್ ಸರ್, ಅಣ್ಣ ನಿನ್ ಸಿನಿಮಾದಲ್ಲಿ ಒಂದ್ ಪಾತ್ರ ಕೊಟ್ಬಿಡೋಣ, ಲೈಫ್ ನಲ್ಲಿ ಸೆಟ್ಲ್ ಆಗ್ಬಿಡ್ತೀನಿ.
ಮುಬಾರಕ್ ಮಿಸ್.
ಅಷ್ಟೇ. ಹೋದ್ರೆ ಚಂದಲ್ಲಿ ಯಾರಾದರೂ ಬೇಜಾರು ಮಾಡ್ಕೋಬೇಡಿ.
Rest in peace. Story story, rest in peace.
ಮೊದಲೇ ರೆಸ್ಟ್. ಅಟ್ ಲಾಸ್ಟ್ ಮುಗೀತು.
ಬಿತ್ತು ಬಿತ್ತು.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ.
ದೇವರಣ್ಣ ನಂಗೆ ಮ್ಯಾನೇಜ್ ಮಾಡಕ್ ಬರಲ್ಲ ಇದನ್ನ.
ಅಣ್ಣ ನಮ್ಮನ್ ಬಿಟ್ಬಿಡಿ ಅಣ್ಣ, ನಮ್ಮನ್ ಹೊಡಿಬೇಡಿ ಅಂತ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ?
ಎಷ್ಟೋ ದಿನ ಆದ್ಮೇಲೆ ಕಾಣಿಸ್ತಿರ್ತೀವಿ.
ಇಲ್ಲ, ನಾನು ಡೈಲಿ ವ್ಲಾಗ್ ಮಾಡಕ್ ಇಷ್ಟಪಡ್ತೀನಿ. ಇವರೇ ಕಾಲೇಜಿಗೆ ಬರಲ್ಲ, ಅದರಿಂದ ಪ್ರಾಬ್ಲಮ್ ಸ್ವಲ್ಪ ಅಷ್ಟೇ.
ಮತ್ತೆ ಹುಟ್ಟಬೇಕು ನಾನು.
ಹೆಂಗ್ ಫೀಲ್ ಆಯ್ತೈತೆ ಈ ಕಡೆ? ಹಾ, ಹೆಂಗ್ ಫೀಲ್ ಐತೈತೆ? ಕಣ್ಬಿಣೆ ಬಿಡಕೈತಲ್ಲ. ಏ ಸೂರ್ಯ ಒಳ್ಳೇದ್ ಮಾಡುತ್ತಾ ನಿಂಗೆ.
ಸೂರ್ಯ ಒಳ್ಳೇದಾಗ್ತದ ನಿನಗೆ.
ನೀರ್ನಾಗಂತೆ.
ಹಾ, ಇವಾಗ ಓಕೆ ಬ್ರೋ.
ಈಗಲೂ ಬೇಡ.
ಇರ್ಲಿ ಇರ್ಲಿ.
ಇನ್ನಾಗ ಸಾಕ?
ಹಾ,
ಲೇ, ಅದ್ರಲ್ಲಿ ಆಟ
ನಮ್ ಗ್ಯಾಂಗ್ ಅಲ್ಲಿ ಹ್ಯಾಂಡ್ಸಮ್ ಅಲ್ಲಿ ಆಗ್ಲಿ, ಟ್ಯಾಲೆಂಟ್ ಅಲ್ಲಿ ಆಗ್ಲಿ, ಬ್ಯೂಟಿಲ್ ಆಗ್ಲಿ, ಇವನೇ ತಾನೇ ಫಸ್ಟ್. ಪ್ರೀತು ಹೌದು ಅಲ್ವಾ? ಹೌದು.
ಹೆಂಗೆ ಫೀಲ್ ಐತೈತೆ ಇಲ್ಲಿ ಆಕ್ಟಿವಿಟಿ ಮಾಡ್ಬಿಟ್ಟು ಬಂದು ಇಲ್ಲಿ ಹೊಳೆ ಹತ್ರ ಬಂದಿದೀವಿ.
ಬೆಳಗ್ಗೆ
ಅದ್ರಲ್ಲಿ ಇಟ್ಕೊಂಡು
ಊಟ ಮಾಡಿಲ್ಲ, ಸುಮ್ಮನೆ ಕರ್ಕೊಂಡ್
ಕೊನೆದು ಕೊನೆದು ಇದಲ್ಲ.
ಬೆಳಿಗ್ಗೆ ಅಷ್ಟಲ್ಲಿ ಉಪ್ಪಿಟ್ಟು.
ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ.
ಚೌಚೌಬಾತು ಹೋದೆ ತಿನ್ನೋಣ ಅಂತ.
ಅನನ್ಯ ಮೇಲೆ.
ನಾನು ಯಾರ ದಾರಿಗೆ ಅಡ್ಡ ಬರೋದಿಲ್ಲ. ನನ್ನ ದಾರಿಗೆ ಯಾರ ಅಡ್ಡ ಬಂದ್ರೆ ಅಡ್ಡಡ್ಡ ಬಳಸೋರ್ಗೂ ಬಿಡೋದಿಲ್ಲ.
ನೋಡಿ friend, this is my face without makeup.
ನಂಗೆ ಇವತ್ತು ತುಂಬಾ ಬೇಜಾರಾಗೈತೆ, ಯಾಕಂದ್ರೆ ಇವರೆಲ್ಲ ಎಷ್ಟೊಂದು ಫೋಟೋಸ್ ಫೋಟೋಸ್ ತಗೊಳಕ್ಕಾಗ್ಲಿಲ್ಲ.
ನೋ ಫ್ರೆಂಡ್ಸ್, ಹಾಗೇನಿಲ್ಲ.
ಫೋಟೋಸ್
ಇವಳು ಮಕ್ಕೆ ಫೋಟೋ ತಗೋಬೇಕು ಅಂತ ಅನ್ಸುತ್ತಾ?
ನೋಡಿ, ನಾನು ನೋಡಕ್ ಚೆನ್ನಾಗಿಲ್ವಾ ಫ್ರೆಂಡ್ಸ್?
ಜೀವನದಲ್ಲಿ ಮಾರ್ಕ್ಸ್ಗೋಸ್ಕರ ಬಕೆಟ್ ಹಿಡಿಯೋರ್ನು ನೋಡಿರ್ತೀರ, ಮಾರ್ಕ್ಸ್ಗೋಸ್ಕರ ಬಿಲ್ಡಿಂಗಿಂದ ಹಾರೋರ್ನು ನೋಡಿರ್ತೀರ. ಆದರೆ ನಾವಿವತ್ತು ಹೇಳಕ್ಕೆ ಹೊರಟಿರೋರ್ ಕತೆ ಮಾರ್ಕ್ಸ್ಗೋಸ್ಕರ ಗಡ್ಡ ತಲುಪ್ತೋರ್ದು.